ನಮಸ್ಕಾರ, ಹೆಂಗದ್ರಿ ಎಲ್ಲರೂ? ನಾವಿವತ್ತು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಎರಡನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದು ಕೊಟ್ಟಂತ ಕವಿ ಬೇಂದ್ರೆಯವರ ಮನೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಬಂಗಾರ ನೀರ ಕಡಲ ಜಗೆ ಜಗಿದ ನೀಲ ನೀಲ ತೀರ.
ಸ್ನೇಹಿತರೆ, ಬೇಂದ್ರೆ ಅಜ್ಜನವರ ಮನೆ ನೋಡೋಕ್ಕಿಂತ ಮುಂಚೆ ಅವರ ಕೆಲವೊಂದಿಷ್ಟು ಹಿನ್ನೆಲೆಗಳ ಬಗ್ಗೆ ನೋಡ್ಕೊಳ್ಳೋಣ. ಅಂಬಿಕಾತನಯ ದತ್ತ ಅಂಕಿತನಾಮದಿಂದ ಪ್ರಸಿದ್ಧಿಯನ್ನು ಪಡೆದಿರುವಂತ ಬೇಂದ್ರೆ ಅಜ್ಜನವರು ಅವರ ಮೂಲದ ಬಗ್ಗೆ ನೋಡ್ಬೇಕಂದ್ರ, ಇವರು ಮೂಲತಃ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯಿಂದ ನಾಸಿಕ್ಗೆ ವಲಸೆ ಹೋಗ್ತಾರ. ಅಲ್ಲಿಂದ ನಮ್ಮ ಕರ್ನಾಟಕಕ್ಕೆ ಬಂದ ಕರ್ನಾಟಕದ ಸಿರಹಟ್ಟಿಗೆ ಬರ್ತಾರ. ಅದಾದ್ಮೇಲೆ ಕರ್ನಾಟಕದ ಸಿರಹಟ್ಟಿಯಿಂದ ನೇರವಾಗಿ ಧಾರವಾಡದ ಸಾಧನಕೇರಿಗೆ ಬಂದು ನೆಲೆ ನಿಲ್ತಾರೆ ಅಂತಂದ ಹೇಳ್ಬೋದು. ಬೇಂದ್ರೆಯವರ ಮೂಲ ಮಹಾರಾಷ್ಟ್ರನೇ ಆಗಿರ್ಬೋದು, ಆದ್ರೆ ಬೇಂದ್ರೆಯವರು ಹುಟ್ಟಿದ್ದು ಮಾತ್ರ ನಮ್ಮ ಕರ್ನಾಟಕದಲ್ಲಿ. ಕ್ರಿಸ್ತಶಕ 1896 ಜನವರಿ 31ರಂದು ಧಾರವಾಡದ ಸಾಧನಕೇರಿಯಲ್ಲಿ ರಾಮಚಂದ್ರ ಬೇಂದ್ರೆ ಮತ್ತು ಅಂಬಿಕೆ ಎಂಬ ದಂಪತಿಗಳ ಮಗನಾಗಿ ಬೇಂದ್ರೆಯವರು ಜನಿಸ್ತಾರೆ. ರಾಮಚಂದ್ರ ಬೇಂದ್ರೆಯವರು ಅಂದ್ರೆ ಕವಿ ಬೇಂದ್ರೆಯವರ ತಂದೆಯಾದಂಥ ರಾಮಚಂದ್ರ ಬೇಂದ್ರೆಯವರು ಧಾರವಾಡಕ್ಕೆ ವಲಸೆ ಬಂದಿರುವ ಕಾರಣದಿಂದಾಗಿ ಅವರ ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿ ಇರಲಿಲ್ಲ. ನಂತರ ಬೇಂದ್ರೆಯವರ ಜೀವನ ಸುಗಂಧಭರಿತವಾದ ಹೂವಿನ ಹಾಸಿಗೆಯಾಗಿರದೆ ಕಲ್ಲು ಮುಳ್ಳುಗಳಿಂದ ತುಂಬಿರುವ ಹಾಸಿಗೆಯಾಗಿತ್ತು. ಬರೀ ಕಷ್ಟದ ಜೀವನವನ್ನೇ ಅನುಭವಿಸಿದ ಬೇಂದ್ರೆಯವರನ್ನ ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳುವ ಅವಶ್ಯಕತೆ ತುಂಬಾ ಇದೆ. ಯಾಕಂದ್ರೆ ಜೀವನದಲ್ಲಿ ಕಷ್ಟಗಳಿಂದ ಬೆಂದ್ರೆ ಮಾತ್ರ ಬೇಂದ್ರೆ ಆಗ್ತಾರೆ ಅಂತಂದ ಕೆಲವೊಂದಿಷ್ಟು ವಾಣಿಗಳನ್ನ ಕೇಳ್ಬೋದು. ಬೇಂದ್ರೆಯವರ ಮಾತೃಭಾಷೆ ಮತ್ತು ಶೈಕ್ಷಣಿಕ ಭಾಷೆ ಮರಾಠಿ ಆಗಿದ್ದರೂ ಕೂಡ ಕನ್ನಡದ ಮೇಲೆ ಅವರಿಗೆ ಎಷ್ಟು ಅಭಿಮಾನ ಇತ್ತು ಅನ್ನೋದಕ್ಕೆ ಅವರು ಕನ್ನಡ ಸಾಹಿತ್ಯದ ಕ್ಷೇತ್ರದಲ್ಲಿ ಪಡೆದಂತಹ ಜ್ಞಾನಪೀಠ ಪ್ರಶಸ್ತಿ ಮತ್ತು ಅವರ ಕೃತಿಗಳೇ ನಮಗೆ ನೇರ ನಿದರ್ಶನಗಳಾಗಿವೆ. ಬೇಂದ್ರೆಯವರು 1935ರಿಂದ 1940ರವರೆಗೆ ಮಾಸ್ತಿ ವೆಂಕಟೇಶಯ್ಯ ಅಯ್ಯಂಗಾರ್ ಅವರು ಸ್ಥಾಪಿಸಿದಂತಹ ಜೀವನ ಎಂಬ ಮಾಸಿಕ ಪತ್ರಿಕೆಯ ಸಂಪಾದಕರಾಗಿದ್ದರು ಎಂಬುದನ್ನು ನಾವಿಲ್ಲಿ ನೆನಪಿಸ್ಕೋಬೇಕು. ಹಾಗೆ 1941ರಲ್ಲಿ ಗದುಗಿನ ವಿದ್ಯಾದಾನ ಹೈಸ್ಕೂಲಿನಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡಿದ್ದನ್ನಂತೂ ನಾವು ಮರೆಯುವ ಹಾಗಿಲ್ಲ. ಸ್ನೇಹಿತರೆ, ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದೇ ನೋಡಿ ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಮತ್ತು ಅವರ ಕುಟುಂಬದವರೊಂದಿಗೆ ವಾಸವಾಗಿದ್ದಂತಹ ಸ್ಥಳ. ಈ ಮನೆಯಲ್ಲಿರುವಂತಹ ಪ್ರತಿಯೊಂದು ವಸ್ತುವು ಕೂಡ ಯಾವುದೇ ರೀತಿಯಾದಂಥ ವಸ್ತುಗಳನ್ನ ತಗೊಂಬಂದು ಹಾಕಿಲ್ಲ. ಅವರು ಬಾಳಿ ಬದುಕಿದಂಥ, ಅವರು ಉಪಯೋಗಿಸಿದಂಥ ವಸ್ತುಗಳನ್ನೇ ಇಲ್ಲಿ ತೋರಿಸಲಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಿರುವಂತಹ ಪ್ರತಿಯೊಂದು ವಸ್ತುಗಳು ಕೂಡ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಕವಿಗಳು ಉಪಯೋಗಿಸಿದಂಥ ವಸ್ತುಗಳನ್ನೇ ಇಲ್ಲಿ ಇಡಲಾಗಿದೆ. ಬೇಂದ್ರೆಯವರ ಸಾಹಿತ್ಯದ ರಚನೆ ಯಾವ ರೀತಿ ಆಗಿದ್ದವು ಅಂದ್ರ, ಜನರನ್ನ ಬಡಿದೆಬ್ಬಿಸುವಂತ ಕೃತಿಗಳನ್ನ ರಚನೆ ಮಾಡ್ತಾ ಇದ್ರು. ಬ್ರಿಟಿಷರ ದಬ್ಬಾಳಿಕೆಯನ್ನ ವಿರೋಧಿಸಿ ಬರೆಯುವಂತ ಕವಿತೆಗಳು, ಕವನಗಳು, ವೀರಗೀತೆಗಳು, ಕ್ರಾಂತಿಕಾರಿ ಕೃತಿಗಳು ಜನರನ್ನ ಎಚ್ಚರಿಸಿ ಬ್ರಿಟಿಷರನ್ನ ನಿದ್ದೆಗೆಡಿಸಿದ್ದಂತೂ ಸುಳ್ಳಲ್ಲ.
ಬೇಂದ್ರೆಯವರು ಸಮಾಜದಲ್ಲಿ ನಡೆಯುತ್ತಿದ್ದಂತಹ ಜಾತೀಯತೆ, ಹಸಿವು, ಬಡತನ, ಶೋಷಣೆ, ದಬ್ಬಾಳಿಕೆಗಳ ವಿಷಯ ವಸ್ತುಗಳನ್ನು ಆಧರಿಸಿ ಕೃತಿಗಳನ್ನು ರಚನೆ ಮಾಡ್ತಾ ಇದ್ರು. ಬೇಂದ್ರೆಯವರು ರಚಿಸಿದ ತುತ್ತಿನ ಚೀಲ, ರುದ್ರವೀಣೆ, ಕುರುಡು ಕಾಂಚನ ಮತ್ತು ಹಕ್ಕಿ ಹಾರುತ್ತಿದೆ ನೋಡಿದಿರ ಎಂಬ ಕವನಗಳಿಂದ ಪ್ರೇರಿತರಾದ ಜನಗಳನ್ನು ನೋಡಿದ ಬ್ರಿಟಿಷರಿಗೆ ಅರ್ಥವಾಗತೊಡಗಿತ್ತು. ಇದರಿಂದ ಬೇಂದ್ರೆಯವರನ್ನ ಕಾರಾಗೃಹಕ್ಕೆ ತಳ್ಳಲಾಯಿತು. 1974ರಲ್ಲಿ ನಾಲ್ಕು ತಂತಿ ಎಂಬ ಕೃತಿಯನ್ನು ರಚಿಸಿ ಜ್ಞಾನಪೀಠ ಪ್ರಶಸ್ತಿಯನ್ನು ತಮ್ಮ ಮುಡಿಗೇರಿಸಿಕೊಳ್ಳುವ ಮೂಲಕ ಕನ್ನಡ ಭಾಷೆಗೆ ಎರಡನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಶಬ್ದಗಾರುಡಿಗ, ಆಧ್ಯಾತ್ಮಿಕ ಕವಿ ನಮ್ಮ ಬೇಂದ್ರೆ ಕವಿಗಳು. ಇವರಿಗೆ ಬಂದಂತಹ ಕೃತಿಗಳನ್ನು ನೋಡೋದಾದ್ರೆ 1958ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಅರಳು ಮರಳು ಎಂಬ ಕೃತಿಗೆ ಪಡ್ಕೊಳ್ತಾರೆ. ಹಾಗೆ 1968ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಪಡ್ಕೊಳ್ತಾರೆ. ಹಾಗೆ 1974ರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಕೂಡ ನಾಲ್ಕುತಂತಿ ಎಂಬ ಕೃತಿಗೆ ಪಡ್ಕೊಳ್ತಾರೆ. 1965ರಲ್ಲಿ ಕೇಳ್ಕರ್ ಬಹುಮಾನವನ್ನು ಪಡ್ಕೊಳ್ತಾರೆ. ಯಾವ ಕೃತಿಗೆ ಅಂದ್ರೆ ಸಂವಾದ ಎಂಬ ಮರಾಠಿ ಕೃತಿಗೆ ಕೇಳ್ಕರ್ ಬಹುಮಾನ ಎಂಬ ಗೌರವವನ್ನು ಪಡ್ಕೊಳ್ತಾರೆ. ನಂತರ ಬೇಂದ್ರೆಯವರು ಆರೋಗ್ಯದಲ್ಲಿ ಅಸ್ತವ್ಯಸ್ತವಾಗಿ 1981ರಲ್ಲಿ ಮುಂಬೈನ ಹರಿಕಿಶನ್ ದಾಸ್ ಆಸ್ಪತ್ರೆಯಲ್ಲಿ ನಿಧನರಾಗ್ತಾರೆ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಎಂಬ ಸಾಲನ್ನು ಕೊಟ್ಟಂತಹ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವನ್ನ ಕಳೆದುಕೊಂಡಂತಹ ದುಃಖದ ಸಂಗತಿ ಯಾವಾಗಲೂ ಕನ್ನಡಿಗರನ್ನ ದುಃಖಕ್ಕೀಡು ಮಾಡದೇ ಇರಲ್ಲ. ಕನ್ನಡದ ವರಕವಿ ಬೇಂದ್ರೆಯವರು ಒಂದ್ ಕಡೆ ಬರೀತಾರೆ, ಅತ್ತಾರೆ ಅತ್ತು ಬಿಡು ಗೊನಲು ಬರಲಿ, ನಕ್ಕ್ಯಾಕ ಮರಸತಿ ದುಃಖವ, ಎವೆ ಬಿಡಿಸಿ ಕೆಡವ ಬೆರಿಗಣ್ಣು ಬ್ಯಾಡ, ತುಟಿ ಕಚ್ಚಿ ಹಿಡಿಯದಿರು ಬಿಕ್ಕವ.